ಜಾತಿ ನಮ್ಮ ಮನೆಯೊಳಗಡೆ ಇರಬೇಕು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ಇರಬಾರದು. ನಾವು ಸದೃಢವಾಗಿ ನಿಂತು ಮುಖ್ಯ ವಾಹಿನಿಗೆ ಬಂದಾಗ ಮಾತ್ರ ಭಾರತ ಸದೃಢವಾಗಿ ಹೊರಹೊಮ್ಮುತ್ತದೆ ಎಂದು ಉಜಿರೆಯ ಶ್ರೀರಾಮಕ್ಷೇತ್ರದ ಶ್ರೀ ಬೃಹ್ಮಾನಂದ ಸರಸ್ವತಿ ಸ್ವಾಮೀಜಿ ನುಡಿದರು. ಅವರು ಶನಿವಾರ ಶಿರಸಿಯ ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ತಾಲೂಕಾ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಅಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡ ಅಭಿನಂದನಾ ಪಾದಪೂಜೆ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಶಾಸಕ ಹಾಗೂ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ಮಾತನಾಡಿ, ನಾರಾಯಣಗುರು ನಗರದಲ್ಲಿರುವ ಒಂದು ಎಕರೆ ಜಾಗದಲ್ಲಿ ದಾನಿಗಳ ಸಹಕಾರದಿಂದ ಐದು ಕೋಟಿ ವೆಚ್ಚದಲ್ಲಿ ಸಮಾಜದ ಸಭಾಮಂದಿರ ನಿರ್ಮಾಣಕ್ಕೆ ಶ್ರೀಗಳು ಭೂಮಿ ಪೂಜೆ ನೆರವೇರಿಸಿದ್ದು, ಸರ್ಕಾರದಿಂದ ಅನುದಾನ ಬಿಡುಗಡೆಗೆ ಮುಖ್ಯಮಂತ್ರಿಗಳ ಬಳಿ ವಿನಂತಿಸಲಾಗಿದೆ. ಸಮಾಜದ ಹಲವು ವರ್ಷದ ಬೇಡಿಕೆ ಈಗ ಈಡೇರಿದೆ ಎಂದರು. ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಗಳು ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿಯ ಶಿರಸಿ ವಿಭಾಗದ ಅಧ್ಯಕ್ಷರನ್ನಾಗಿ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರನ್ನು ಸಭೆಯಲ್ಲಿಯೇ ನೇಮಿಸಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವಂತೆ ತಿಳಿಸಿದರು. ಜಿಲ್ಲೆಯ ವಿವಿಧ ತಾಲೂಕಿನ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಅಭಿವೃದ್ಧಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ಶಿರಸಿ ತಾಲೂಕಾ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಅಭಿವೃದ್ಧಿ ಸಂಘದ ಪರವಾಗಿ ಯುವ ಉದ್ಯಮಿ ಅಶ್ವಿನ್ ಭೀಮಣ್ಣ ನಾಯ್ಕ್ ದಂಪತಿ ಪಾದಪೂಜೆ ನೆರವೇರಿಸಿದರು.
ಕೂಡ ಅದು ಪರಸ್ಪರ ಅನೂಚಾನವಾಗಿ ಅನ್ಯೋನ್ಯತೆಯಿಂದ ಸಹೋದರತೆಯನ್ನು ಮೇಳೈಸಿದೆ. ಯಾವುದು ಧರ್ಮ ಇರ್ಬೋದು, ಕಾನೂನು ಇರ್ಬೋದು. ಆದರೆ ನಾವು ಏನಾಗಿದೆ ಅಂದ್ರೆ ಯಾರು ಕಚ್ಚಿದ ಹಾಗೆ ಸ್ವಲ್ಪ ಸ್ವಲ್ಪ ಕಚ್ಚಿಕೊಂಡು ನಮಗೆ ಬೇಕಾದಾಗ ಬಳಸ್ತೇವೆ, ಅದು ಕೂಡ ಎಲ್ಲಿ ಕೂಡ. ಈಗ ನೋಡಿ, ನಾವೆಲ್ಲ ಜಾತಿ ಪಾತಿಯನ್ನು ಒಂದು ಕಡೆ ವಾದಿಸ್ತೇವೆ. ನಾನು ಬ್ರಹ್ಮಾನಂದ, ನಾನು ಬಹಳ ಶುದ್ಧ, ಮೂರು ಗಂಟೆಯಿಂದ ಎದ್ದು ಬ್ರಹ್ಮಿ ಮುಹೂರ್ತದಲ್ಲಿ ಅನುಷ್ಠಾನ ತಪಸ್ಸನ್ನು ಮಾಡ್ತೇನೆ. ನನಗೆ ಸ್ವಲ್ಪ ಅನಾರೋಗ್ಯ ಆದ್ರೆ ಒಂದು ಬಾಟ್ಲಿ ರಕ್ತ ಬೇಕು ಅಂತ ಆದ್ರೆ ನನಗೆ ಶುದ್ಧವಾದಂತಹ ಬ್ರಾಹ್ಮಣ ರಕ್ತವನ್ನು ಕೊಡಿ ಅಂತ ಕೇಳಿದ್ರೆ ಅದು ಕೊಡಲ್ಲ, ಅದು ತೆಗೊಳ್ಳೋದು ಕೂಡ. ಅದು ಎ ಗ್ರೂಪ, ಬಿ ಗ್ರೂಪ, ನೆಗೆಟಿವ್ ಪಾಸಿಟಿವ್ ಅಂತ ಇರ್ತದೆ. ಅಂತ ನಿಟ್ಟಿನಲ್ಲಿ ಮತ್ತೆ ನಮಗೆ ಜಾತೀಯತೆಯನ್ನು ಕಲಿಸಿಕೊಟ್ಟವ್ರು ಯಾರು? ಇದು ನಮ್ಮ ದುರಂತ ಅಂತ ಹೇಳ್ಬೋದು. ಅವರವರ ಜಾತಿಯವರಿಗೆ ಒಳ್ಳೇದು, ತಪ್ಪಲ್ಲ. ಆ ಜಾತೀಯತೆಯನ್ನು ಅವರವರ ಮನೆಯೊಳಗೆ ಇಟ್ಟುಕೊಳ್ಳುವುದು, ಪಾಲಿಸುವುದು, ಪಾಲಿಸಲೇಬೇಕು. ಚಾತುರ್ಮನ್ನ ಮಯಾಸಷ್ಟ ಗುಣಕರ್ಮ ವಿಭಾಗ ಅಂತ ಭಗವಂತ ಹೇಳಿದಾನೆ ಅಲ್ವಾ? ಜಾತಿಯನ್ನು ಬಿಡಬಾರದು, ವರ್ಣಸಂಕರ ಮಾಡಬಾರದು. ಭಗವದ್ಗೀತೆಯಲ್ಲಿ ಕೂಡ ಹೇಳಿದೆ, ಅವರವರ ಜಾತಿ ಅವರವರಿಗೆ ಶ್ರೇಷ್ಠ ಆಗ್ಬೇಕು, ಅದಕ್ಕೆ ಪೂರಕವಾದಂತಹ ಕಾರ್ಯಗಳನ್ನ ಕರ್ಮಗಳನ್ನ ನಡೆಸಿಕೊಂಡು ಬರಬೇಕು ಅಂತ ಕೃಷ್ಣ ಕೂಡ ಹೇಳ್ತಾನೆ.